Hi, say hi ಇನ್ನೊಂದ್ಸಲ ಹೇಳು, ಹಾಯ್ ಹೇಳಿ ಇನ್ನೊಂದ್ಸಲ.
Hi.
Hi. Actually she is not feeling well. ಅವಳು ತುಟಿ ಹೊಡ್ಕೊಂಬಿಟ್ಟಿದ್ದಾಳೆ ಬಿದ್ದು, ಅಲ್ವಾ? ಗಾಯ ಮಾಡ್ಕೊಂಡಿದ್ಯಾ? ಹಾಂ, ಗಾಯ ಆಗಿದೆ. ಸೊ ಇವತ್ತು ನಾನು ಮಾಡ್ತಾ ಇದ್ದೀನಿ ಮಸಾಲ ಬದನೆಕಾಯಿ. ಮಸಾಲ ಬದನೆಕಾಯಿ ನಾವೇನೇನಕ್ಕಪ್ಪ ತಿನ್ಬೋದು? ರೊಟ್ಟಿ ಜೊತೆ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು, ರೈಸ್ ಜೊತೆನೂ ತಿನ್ಬೋದು. ಎಸ್ ಎಸ್ ಅಂತೆ ಅಲ್ವಾ? ಹ್ಞೂ. ಸೊ ಮಾಡೋದು ತುಂಬ ಈಸಿ. ನಾನು ಅದಕ್ಕೆ ತರಿಸ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕ ಬದನೆಕಾಯಿ ಸಿಗುತ್ತಲ್ಲ, ಆ ಬದನೆಕಾಯಿನ ತರಿಸ್ಕೊಂಡಿದ್ದೀನಿ. ಸೊ ಇವಾಗ ಸ್ಟಾರ್ಟ್ ಮಾಡೋಣ ಮಾಡೋಕ್ಕೆ ಅಲ್ಲ? Let start. S ಅನ್ನು, say yes yes yes. So ಈ ಬದನೆಕಾಯಿನ ನಾನು ತರಿಸ್ಕೊಂಡಿರೋದು. ಸೊ ಇದು ನಾನಿವಾಗ ವಾಶ್ ಮಾಡಿಕೊಂಡು ಕಟ್ ಮಾಡಿ ಇಟ್ಕೋತೀನಿ. ಬದನೆಕಾಯಿ ಎಣ್ಣೆಗಾಯಿ ಮಾಡಲಿಕ್ಕೆ ನಾವು ಹೇಗೆ ಕಟ್ ಮಾಡ್ಕೋತೀವಲ್ಲ ಮಧ್ಯ, ಆ ಥರ ಎರಡು ಕಟ್ ಮಾಡ್ತಾಯಿದ್ದೀನಿ. ಹಾಗೆ ಇದು ಬದನೆಕಾಯಿ ಎಣ್ಣೆಗಾಯಿ ಅಲ್ಲ, ಇದು ಮಸಾಲ ಬದನೆಕಾಯಿ. ಬಟ್ ಇದನ್ನು ಅಷ್ಟೇ ಅದೇ ಥರ ಮಧ್ಯ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಹೀಗೆ ಕಟ್ ಮಾಡ್ಕೋತಾ ಇರೋದು ನಾಲ್ಕು ಪೀಸಸ್ ಆಗಿ. ಬದನೆಕಾಯಿನ ನಾನು ಕಟ್ ಮಾಡಿಕೊಂಡು ನೀರಲ್ಲಿ ಹಾಕಿದ್ದೀನಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಬದನೆಕಾಯಿ ಬೇಗ ಕಪ್ಪಾಗತ್ತೆ. ಸೊ ಕಪ್ಪಾಗಬಾರ್ದು ಅಂತ ಹೇಳಿದ್ರೆ ಈ ಥರ ನೀರಲ್ಲಿ ಹಾಕಿದ್ರೆ ಅದು ಕಪ್ಪಾಗಲ್ಲ. ಸೊ ಇವಾಗ ನಾನು ಇದಕ್ಕೆ ಮಸಾಲ ಏನು ಬೇಕು ಅದನ್ನು ರೆಡಿ ಮಾಡ್ಕೋತೀನಿ. ಮಸಾಲ ತಯಾರು ಮಾಡ್ಕೊಳ್ಳೋಕ್ಕೆ ನಾನು ಇವಾಗ ಹಾಕೋತಾ ಇದ್ದೀನಿ ಐದರಿಂದ ಆರು ಕೆಂಪು ಮೆಣಸಿನ್ಕಾಯಿ, ಅಂದರೆ ಒಣಗಿರೋ ಮೆಣಸಿನ್ಕಾಯಿ, ಹಾಗೆ ಆರರಿಂದ ಏಳು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಶುಂಠಿ ಹಾಕೋತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಧನಿಯಾನ ಹಾಕೋತಾ ಇದ್ದೀನಿ. ಅರ್ಧ ಸ್ಪೂನ್ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ.
ಈಗ ಒಂದು ಕಡಾಯಲ್ಲಿ
Mama.
One and half spoon ಆಯಿಲ್ನ ಹಾಕ್ಕೋತಾ ಇದ್ದೀನಿ. ಹಾಂ ಬೇಬಿ,
Mama.
ಎಣ್ಣೆ ಕಾದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಇಂಗನ್ನ ಹಾಕ್ಕೋತಾ ಇದ್ದೀನಿ. ಈಗ ನಾನು ಇದರಲ್ಲಿ ಕಟ್ ಮಾಡ್ಕೊಂಡಿರೋ ಬದನೆಕಾಯಿನ ಹಾಕ್ಕೋತಾ ಇದ್ದೀನಿ. ಈಗ ಬದನೆಕಾಯಿನ ಸ್ವಲ್ಪ ಹುರ್ಕೋಬೇಕು. ಅದು ಒಂದು ಅರ್ಧ ಮುಕ್ಕಾಲು ಭಾಗ ಬೇಯೋ ತನಕ. ಸ್ವಲ್ಪ ಮೇಲೆ ನಾನು ಲಿಡ್ಡನ್ನ ಇಡ್ತಾ ಇದ್ದೀನಿ. ಒಂದು ಐದು ನಿಮಿಷ ಇದು ಕುಕ್ ಆಗಬೇಕು. ಈಗ ಬದನೆಕಾಯಿ ಒಂದು ಅರ್ಧ ಕುಕ್ ಆಗಿದೆ. ಸೊ ಇದಕ್ಕೆ ನಾನು ಗ್ರೈಂಡ್ ಮಾಡ್ಕೊಂಡಿರೋ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಈಗ ಇದು ಬದನೆಕಾಯಿ ಬೇಯೋ ತನಕ ಕುಕ್ ಆಗಬೇಕು. ಹಾಗೆ ಮಸಾಲ ಕೂಡ ಸ್ವಲ್ಪ ಚೆನ್ನಾಗಿ ಕುಕ್ ಆಗಬೇಕು. ಇದನ್ನ ಒಂದು ನಾನು ಐದರಿಂದ ಆರು ನಿಮಿಷ ಫಸ್ಟು ಸ್ವಲ್ಪ ಕುಕ್ ಮಾಡ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ಕುಕ್ ಆಗಿದೆ. ಬದನೆಕಾಯಿ ಇನ್ನೊಂದು ಸ್ವಲ್ಪ ಕುಕ್ ಆಗಬೇಕು. ಬದನೆಕಾಯಿ ಆ್ಯಕ್ಚುಲಿ ಬೇಗನೆ ಬೇಯುತ್ತೆ, ಅಷ್ಟೊಂದು ಟೈಮ್ ತೊಗೊಳಲ್ಲ. ಅದಕ್ಕೆ ನಾನು ಹೇಳಿದ್ದು ಇದು ತುಂಬ ಬೇಗ ಆಗುವಂಥ ಡಿಶ್ಶು ಅಂತ. ಹಾಗೆ ಉಪ್ಪು ಖಾರ ಬೇಕು ಅಂತ ಹೇಳಿದ್ರೆ ನೀವಿನ್ನ ಅಂದರೆ ನಿಮ್ಮ ಟೇಸ್ಟ್ಗೆ ತಕ್ಕ ಹಾಗೆ ಹಾಕೋಬೋದು. ನಾನು ಗ್ರೈಂಡ್ ಮಾಡೋವಾಗೆ ಉಪ್ಪನ್ನ ಹಾಕ್ಕೊಂಡಿದ್ದೆ. ಸೊ ನಾನಿವಾಗ ಉಪ್ಪನ್ನ ಹಾಕ್ತಾ ಇಲ್ಲ, ಕರೆಕ್ಟಾಗಿದೆ. ಸೊ ಇದು ಒಂದು ಇನ್ನೊಂದು ಮೂರಿಂದ ನಾಲ್ಕು ನಿಮಿಷ ಇದು ಮತ್ತೆ ಕುಕ್ ಮಾಡ್ತಾ ಇದ್ದೀನಿ ನಾನು. ಸೊ ಇದು ಇವಾಗ ಕುಕ್ ಆಗಿದೆ. ಬದನೆಕಾಯಿನೂ ಬೆಂದಿದೆ, ಹಾಗೆ ಮಸಾಲ ಕೂಡ ಬೆಂದಿದೆ. ಹಾಗೆ ಬದನೆಕಾಯಿ ಒಳಗಡೆ ಮಸಾಲ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ.
ಈಗ ಮಸಾಲ ಬದನೆಕಾಯಿ ರೆಡಿಯಾಗಿದೆ. ಇವಾಗ ಕೊನೆಯಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಇದನ್ನು ರೊಟ್ಟಿಗೆ ಇರಬಹುದು, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಹಾಗೆ ಚಪಾತಿ, ರೈಸ್ ಜೊತೆ ಕೂಡ ತಿನ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಟು my channel.
ಯಾಕೆ ಪೆಟ್ಟು ಮಾಡ್ಕೊಂಡಿರೋದು?
Mommy, please.
ಏನಪ್ಪ ಮಮ್ಮಿ ಪ್ಲೀಸ್, ಏನಾಯಿತು?
I want I need
ಆಚೆ ಹೋಗ್ಬೇಕಾ? ಆಚೆ ಹೋದ್ರೆ ನೀನು ಸುಮ್ಮನೆ ಕುತ್ಕೊಳ್ಳಲ್ಲ ಅಲ್ಲ, ಏನು ಮಾಡೋದು? ಹಾಂ, ತರಲೆ ಮಾಡ್ತೀಯ ಅಲ್ವಾ ನೀನು? ಹ್ಞೂ, ಸುಮ್ಮನೆ ಕುತ್ಕೊಳ್ಳಲ್ಲ ಅಲ್ಲ. ನಿನ್ನೆ ಹಾಗೆ ಎಲ್ಲ ಹೊಡ್ಕೊಂಡಿದ್ದು ನೀನು. ನಾನು ಕುಕ್ ಮಾಡೋವಾಗ ಹಿಂಗೆ ಕೂರಿಸ್ಕೊಳ್ಬೇಕು, ಅದರ್ವೈಸ್ ಸುಮ್ಮನೆ ಹೋಗ್ತಾಳೆ, ಹತ್ತು ಬೀಳು ಅದೆಲ್ಲ ಮಾಡ್ಕೊಳ್ಳೋದು. ನಿನ್ನೆ ಹಾಗೆ ಮಾಡಿಕೊಂಡು ತುಟಿ ಹೊಡ್ಕೊಂಡಿದ್ದು, ಎಷ್ಟೊಂದು ಜಾಸ್ತಿ ಆಗ್ಬಿಟ್ಟಿದೆ. ತೋರಿಸು ಬಾಪು, ತೋರಿಸು ಈ ಕಡೆ. ಹಾಂ, ಆಚೆ ಹೋಗ್ತೀಯಾ ನೀನು ಬೇಬಿ? ನನಗೆ ಹೆಲ್ಪ್ ಮಾಡು ನೀನು ಪಾಪು ಅಡುಗೆ ಮಾಡೋಕ್ಕೆ, ಪ್ಲೀಸ್ ಪ್ಲೀಸ್ ನಂಗೆ ಹೆಲ್ಪ್ ಮಾಡು. ಹೆಲ್ಪ್ ಮಾಡೋದಾ?
Mommy, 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 mommy.
<laughs>